ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ಕೂಡ ನಮಸ್ಕಾರ.
ಸ್ವಲ್ಪ ಜೋರಾಗಿ ಸರ್, ಸ್ವಲ್ಪ ಜೋರಾಗಿ.
ಇವತ್ತು ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಈಗೇನು ಚುನಾವಣೆ ನಡೀತಾ ಇದೆಯೋ, ನನಗೆ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಡಾಕ್ಟರ್ ಗಂಗಾಧರ್ ಅವ್ರಿಗೆ, ಮುದ್ದು ಗಂಗಾಧರ್ ಅವ್ರಿಗೆ ವೀಕ್ಷಕರಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರು ಕಳಿಸಿದ್ದಾರೆ.
S C S T cell.
S C S T cell ಅವರು
ಜಿನ್ನಗರ ಜಗನ್ನಾಥ್, ಜಿನ್ನಗರ ಜಗನ್ನಾಥ್.
ಜಿನ್ನ ಅವರು ಜಗನ್ನಾಥ್ ಅವ್ರಿಗೂ ಕೂಡ ವೀಕ್ಷಕರಾಗಿ ಕಳಿಸಿದ್ದಾರೆ. ನಾವು ಬೆಳಗ್ಗೆಯಿಂದ ಸಾಕಷ್ಟು ಜನರ ಹತ್ರ ಮಾತಾಡಿದ್ದೀನಿ. ಮತ್ತು ಇವತ್ತು ಬೆಳಗ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಇನ್ಚಾರ್ಜ್ ಕರ್ನಾಟಕ ಸುರ್ಜೇವಾಲಾ ಸಾಹೇಬರು ಕೂಡ ಬಂದಿದ್ದರು. ಅವರು ಕೂಡ ಪ್ರೆಸ್ ಅಡ್ಮಿಸ್ ಅಡ್ರೆಸ್ ಮಾಡಿದ್ದಾರೆ ಮತ್ತು ನಮ್ಮ ಕಾರ್ಯಕರ್ತರಿಗೂ ಕೂಡ ಅಡ್ರೆಸ್ ಮಾಡಿದ್ದಾರೆ. ಮುಖ್ಯವಾಗಿ ಇಲ್ಲಿ ಬಂದಿರತಕ್ಕಂಥದ್ದು ನಾವು ಏನಂತಂದರೆ, ನಮ್ಮ ಸರ್ಕಾರದಿಂದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರು ಏನೊಂದು ಐದು ಗ್ಯಾರಂಟೀಸ್ನ ಕೊಟ್ಟಿದ್ದಾರೆ, ಅದರ ಪ್ರಚಾರ ಮನೆ ಮನೆಗೆ ರೀಚ್ ಆಗಬೇಕು. ಆ ಒಂದು ಕಾರ್ಯಕ್ರ ಕಾರ್ಯಕ್ರಮನ ಹಮ್ಮಿಕೋಬೇಕು. ಚುನಾವಣೆಗೋಸ್ಕರಾಗಿ ಎಲ್ಲ ಬೂತ್ ವೈಸು, ಪಂಚಾಯತ್ ವೈಸು ಎಲ್ಲ ನಮ್ಮ ಮತ ಬಾಂಧವರಿಗೆ ಅವ್ರಿಗೆ ಸಿಕ್ಕುವಂಥದ್ದು ಸೌಲಭ್ಯಗಳು ಕಾಂಗ್ರೆಸ್ ಪಕ್ಷದ ಸರ್ಕಾರದಿಂದ ಅದು ಗೊತ್ತಾಗಬೇಕು ಅಂಥೇಳಿ ಆ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ನಮ್ಮ ಸರ್ಕಾರ ಕೇಂದ್ರ ಸ ಕೇಂದ್ರದಲ್ಲಿ ಬಂದಾಗ ಏನು ಒಂದು ಐದು ಗ್ಯಾರಂಟೀಸ್ ಕೊಟ್ಟಿದ್ದೀವೋ ಅದರ ಪ್ರಚಾರನೂ ಮಾಡ್ತಾ ಇದ್ದೀವಿ. ಸರ್ಕಾರ ಬಂದರೆ ಇಲ್ಲಿ ಯಾವ ರೀತಿ ನಾವು ಕೊಟ್ಟಿದ್ದ ಮಾತನ್ನು ಉಳಿಸ್ಕೊಂಡಿದ್ದೀವಿ. ಎಷ್ಟೋ ಬಿ ಜೆ ಪಿ ಅವರು, ಇನ್ಕ್ಲೂಡಿಂಗ್ the chief minister ಯಾರು ನಿಮ್ಮ ಬೊಮ್ಮಾಯಿ ಸಾಹೇಬರು, ಅಶೋಕ್ ಅವರು, ಮತ್ತು ಯಡಿಯೂರಪ್ಪನವರು, ಎಲ್ಲ ಬಿ ಜೆ ಪಿಯವರು ಮತ್ತು ಈ ಕುಮಾರಸ್ವಾಮಿಯವರು ಎಲ್ಲರೂ ಹೇಳ್ತಿದ್ರು, ಸುಮ್ಮನೆ ತಮಾಷೆಗೋಸ್ಕರಾಗಿ ಹೇಳ್ತಿದ್ದಾರೆ, ವೋಟ್ ತಗೊಳ್ಳೋದಕ್ಕೋಸ್ಕರಾಗಿ. ಇವ್ರು ಯಾವ ಗ್ಯಾರಂಟಿನೂ ಇವ್ರಿಗೆ ಉಡ್ಸ್ಕೊಳ್ಳೋಕ್ಕಾಗೋದಿಲ್ಲ, ಯಾವ ಗ್ಯಾರಂಟಿನೂ ಏನಿಲ್ಲ, ಇವ್ರು ಇರ್ತಾರೆ ಇಲ್ಲ ಅನ್ನೋದನ್ನೇ ಗ್ಯಾರಂಟಿ ಇಲ್ಲ ಅಂತಲೇ ಹೇಳಿದರು ಅವರು. ನೂರ ಮೂವತ್ತೈದು ಸೀಟ್ ಗೆದ್ದು ಬಂದಿದ್ದೀವಿ. ಆಲ್ಮೋಸ್ಟ್ ಫಿನಿಶ್ ಆಗೋದು ಸ್ಟೇಟ್ ಸ್ಟೇಟಲ್ಲಿ ಸ್ಟೇಜಲ್ಲಿ ನಮ್ಮ ಜೆ ಡಿ ಎಸ್ ಬಂದು ನಿಂತಿದೆ. ಎಲ್ಲಿ ನಾವು ಮುಗ್ಸ್ ಮುಗ್ದೋಗ್ಬಿಡ್ತೀವೋ ಅಂತ ಹೇಳಿಬಿಟ್ಟು ಬಿ ಜೆ ಪಿಯವ್ರ ಜೊತೆ ಸೇರಿಕೊಂಡು ರಾಜಕೀಯ ಮಾಡ್ತಿದ್ದಾರೆ. ಮಾಡಲಿ, ನಮಗೆ ಅದರಲ್ಲಿ ಅದ್ರ ಬಗ್ಗೆ ಏನೂ ಇದಿಲ್ಲ. ಆದರೆ ಅಪಪ್ರಚಾರ ಮಾಡೋದೊಂದು ಬಿಟ್ಟು ಜನರ ಜೊತೆ ಹೋಗಿ ಅವ್ರ ಜೊತೆ ಸೇರಿಕೊಂಡು ನೀವು ಏನು ಏನು ಮಾಡ್ತೀರಾ ಅನ್ನೋದನ್ನು ಹೇಳಬೇಕು. ಅದು ಹೇಳ್ತಾ ಇಲ್ಲ, ಬರೀ ಸುಳ್ಳು ಹೇಳ್ತಾರೆ. ಸುಳ್ಳು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಮ್ಮ ಪಕ್ಷದವರು, ನಮ್ಮ ನಾಯಕರು ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕಾ ಗಾಂಧಿಯವರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಅವರು ಏನು ಮಾತು ಕೊಟ್ಟಿದ್ರು ಅದನ್ನು ಉಳಿಸ್ಕೊ ಉಳ್ಕೊಂಡಿದ್ದಾರೆ. ಬಸ್ ಫ್ರೀ ಸಿಗ್ತಾ ಇಲ್ವಾ ಎಲ್ಲ ಯಾರಿಗೂ? ಎಲ್ಲಿ ಬೇಕಾದ್ರೂ ಹೋಗ್ಬೋದಲ್ಲ, ಏನಮ್ಮ ಹೋಗ್ತಾ ಇದ್ದೀರಲ್ಲ. ಮತ್ತು ಐದು ಕೆ ಜಿ ಅಕ್ಕಿ, ಮತ್ತು ಅದರ ಜೊತೆ ಇನ್ನೂ ಐದು ಕೆ ಜಿ ಅಕ್ಕಿದು ದುಡ್ಡು ಅವ್ರ ಬ್ಯಾಂಕಿಗೆ ಸೇರ್ತಾ ಇದೆ. ಮತ್ತು ಒಂದು ಮನೆ ಮನೆಯಲ್ಲಿ ದೊಡ್ಡಸ್ಕೆ ಯಾರಿದ್ದಾರೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಮತ್ತು two hundred units K E B ಕೂಡ ಫ್ರೀ ಸಿಗ್ತಾ ಇದೆ. ನಾನು ಬೆಂಗಳೂರಲ್ಲಿ ಕೂಡ ಪ್ರಚಾರ ಮಾಡಿದಾಗ ಅಲ್ಲಿ ಮನೆ ಮನೆಗೆ ಹೋಗಿ ಕೇಳಿದ್ದೀವಿ, ಎಲ್ಲರೂ ಹೌದು ಎಲ್ಲ ಬರ್ತಾ ಇದೆ, ಸಿಗ್ತಾ ಇದೆ ನಮಗೆ, ನಾವು ವೋಟ್ ಮಾಡೋದೇ ಕಾಂಗ್ರೆಸ್ಗೆ ಅಂಥೇಳಿ ಎಲ್ಲ ಪ್ರಚಾರ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ರೀತಿಯಿಂದ ಬೆಂಬಲ ಇದೆ, ಜನ ಮೆಚ್ತಾ ಇದ್ದಾರೆ, ಕೊಟ್ಟಿರ್ತಕ್ಕಂಥ ಮಾತು ಉಳಿಸ್ಕೊಂಡಿದ್ದಾರೆ ಅಂಥೇಳಿ ಒಂದು ಎಲ್ಲ ಕಡೆ ಒಂದು ಫೀಲಿಂಗ್ ಬರ್ತಾ ಇದೆ. ಅದರಿಂದ ನಾವು ನಿಮ್ಮ ಮುಖಾಂತರನೂ ನಾವು ಕೇಳ್ಕೊಳ್ಳೋದು ಇಷ್ಟೇ, ಇನ್ನು ಮುಂದೆ ಒಳ್ಳೆಯ ಸರ್ಕಾರ ಕೇಂದ್ರ ಕೇಂದ್ರ ಕೇಂದ್ರದಲ್ಲಿ ಬೇಕು ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ದಯವಿಟ್ಟು ಮಾಡಿ, ಗೌತಮ್ನ ಗೆಲ್ಲಿಸಿ. ಗೌತಮ್ಗೆ ನಾನು ಆ ಚಿಕ್ಕ ಹುಡುಗ ಇದ್ದಾಗಲೂ ಕೂಡ ನಾನು ನೋಡ್ತಾ ಇದ್ದೀನಿ, is a qualified very decent gentleman. ಅವ್ರದ್ದು ಯಾವುದೂ ಕಾಂಟ್ರವರ್ಸಿ ಇಲ್ಲ, ಯಾವುದೇ ರೀತಿ ಅವರು ಗೊಂದಲದಲ್ಲಿ ಇಲ್ಲ. ಗೌತಮ್ನ ಗೆಲ್ಲಿಸಿದ್ರೆ ನಿಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಆಗ್ತದೆ, ಡೆವಲಪ್ಮೆಂಟ್ ಆಗ್ತದೆ. ಏನು ಫಂಡ್ಸು ಈ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದಿಂದ ತರಬೇಕು ಅದೆಲ್ಲ ತೊಗೊಂಡು ಬರ್ತಾರೆ, ಡೆವಲಪ್ಮೆಂಟ್ ಮಾಡ್ತಾರೆ. ನಮ್ಮದು ಬರೀ ಒಂದೇ ಒಂದು ಉದ್ದೇಶ, ಗೆದ್ದ ಮೇಲೆ ಸರ್ಕಾರ ಬಂದ ಮೇಲೆ ಇವರು ಎಂ ಪಿ ಆದಮೇಲೆ ಇವರು ಬರೀ ಒಬ್ಬರೇ ಅಂತಲ್ಲ, ಎಲ್ಲೆಲ್ಲಿ ನಾವು ಗೆಲ್ತೀವೋ ಅಲ್ಲೆಲ್ಲ first development, development of the constituency, ಮತ್ತು ಪೀಸ್ಫುಲ್ಲಾಗಿ ಈ ರಾಜ್ಯದಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲದೆ ಎಲ್ಲರೂ ಅಣ್ಣ ತಮ್ಮ ಹಾಗೆ ಬಾಳಬೇಕು ಅಂಥೇಳಿ ಆ ಒಂದು ನಮ್ಮದು ಮೆಸೇಜ್ ಇದೆ ಎಲ್ಲರಿಗೆ. ಮತ್ತು ಇಲ್ಲಿ ಕೋಲಾರದಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ, ಯಾರೂ ಪಕ್ಷಕ್ಕೆ ವಿರೋಧ ಇಲ್ಲ, ಎಲ್ಲರೂ ಒಂದಾಗಿ ಪಕ್ಷನ ಗೆಲ್ಲಿಸಬೇಕು.
ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆ ರೀತಿಯಿಂದ ಒಂದು ಮೆಜಾರಿಟಿ ಬಂದಂಗೆ ಸೆಂಟ್ರಲ್ಲಿ ಮಾಡಬೇಕು ಅಂಥೇಳಿ ಆ ಉದ್ದೇಶದಿಂದ ಎಲ್ಲ ಮಾಡ್ತಿದ್ದಾರೆ. ಈಗ ನೀನು ನೋಡ್ಬೋದಿಲ್ಲ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ ಹೇಳ್ಬಿಟ್ಟು. ಇದೇ ರೀತಿ ಎಲ್ಲ ಕಡೆ ನಾವು ಗ್ರೂಪ್ ಮೀಟಿಂಗ್ಸ್ ಮಾಡ್ತಾ ಇದ್ವಿ, ಎಲ್ಲರೂ ಕರೆದು ಮಾತಾಡಿಸ್ತಾ ಇದ್ವಿ. ಯಾವುದೇ ಸಮಾಜದವ್ರು ಇರಲಿ, ಯಾವುದೇ ಜಾತಿಯವರು ಇರಲಿ, ಅವರೆಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನಾವು ಹೋಗ್ತಾ ಇದ್ವಿ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಗೌತಮ್ ಅವರು ಒಂದು ಎರಡು ಲಕ್ಷ ವೋಟಿಂದ ಗೆಲ್ಲುವಂಥದ್ದು ಸಾಧ್ಯತೆ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.